ಈಗ ಅವರು ಪಕ್ಷ ಚೇಂಜ್ ಮಾಡ್ಕೊಂಡು ಇಲ್ಲಿದ್ದಿದ್ರೆ ನೆಮ್ಮದಿಯಾಗಿ ಗೆಲ್ಲೋದು, ನಮಗೂ ಏನೋ ಅವಶ್ಯಕತೆ ಇರಲಿಲ್ಲ, ಅವ್ರ ಜೊತೆನೇ ಓಡಾಡ್ಕೊಂಡು ಇರ್ತಾಯಿದ್ರು. ಈಗ ಇಲ್ಲಿ ಈ ಪಕ್ಷದಿಂದ ಅವ್ರಿಗೆ ಟಿಕೆಟ್ ನಿಮ್ಗೆ ಅಲೌನ್ಸ್ ಮಾಡ್ತೀವಿ ಅಂತ ಅಂದರು, ಅವ್ರು ಟೈಮ್ ತಗೊಳ್ದೆ ಅವರು ಹೋದರು. ಇಲ್ಲಿ ಈಗ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ನಿಂತಿದ್ದಾರೆ ಯುವಕರು.
ಅಲ್ಲ ಸರ್, ಎರಡು ಬಾರಿ ಚೆನ್ನಪ್ಪ ಇದು
ಅಲ್ಲೇ ಸೋಲ್ಸಿರ್ಬೋದು, ರಾಮನಗರ ಸೋಲ್ಸಿರ್ಬೋದು, ಮಂಡ್ಯ ಸೋಲ್ಸಿರ್ಬೋದು. ಈ ಸಲ ಚನ್ನಪಟ್ಟಣ ಕ್ಷೇತ್ರ ಕೈ ಹಿಡಿತಾರೆ ಅಂತ ಬೆಂಬಲ ಇದೆ. ಈ ನಮ್ಮ ಮೊಗಳಿ ಜನನೂ ಅಷ್ಟೇ ನಿಖಿಲ್ ಕುಮಾರಸ್ವಾಮಿ ಅದು.
ನಿಮ್ಮ ಪಾಲಿಗೆ.
ನಾವು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬೆಂಬಲ ಕಾಣ್ತಾ ಕಾಣ್ತಾ ಇದೆಯಲ್ಲ, ನಿಖಿಲ್ ಕುಮಾರಸ್ವಾಮಿ ಅವ್ರ ಬೆಂಬಲ. ಯಾಕೆ ಅಂದರೆ ನಿಖಿಲ್ ಕುಮಾರಸ್ವಾಮಿ ಅವರು ಯುವಕರಿದ್ದಾರೆ, ಯುವಕರ ಕಣ್ಮಣಿ ಇದ್ದಾರೆ. ದೇವೇಗೌಡ ಅಪ್ಪಾಜಿ ಅವರು ಕುಮಾರಸ್ವಾಮಿ ಅವರ ಒಂದು ದೇವೇಗೌಡರ ಕುಟುಂಬದ ಒಂದು ಕುಡಿ ಇದ್ದಾರೆ. ಈ ರಾಜ್ಯಕ್ಕೆ, ಈ ದೇಶಕ್ಕೆ, ಈ ರಾಜ್ಯದ ರೈತರ ಪರ ಓಡಾಡಿದಂಥ ನಮ್ಮ ದೇವೇಗೌಡ ಅಪ್ಪಾಜಿ ಅವರ ರೈತ ಪರ ಕಾಳಜಿ ಉಳ್ಳಂಥ ಕುಟುಂಬದಿಂದ ಬಂದಿರೋ ಬಂದಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ನಮ್ಮ ತಾಲೂಕಿನ ಸಮಸ್ತ ಅಭಿವೃದ್ಧಿಗೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ. ಸೋಲು, ಎರಡು ಬಾರಿ ಸೋಲು, ಅದು ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಲ್ಲ, ಕಾಂಗ್ರೆಸ್ನವರ ಕುತಂತ್ರದಿಂದ ಮಂಡ್ಯದಲ್ಲಿ ಒಮ್ಮೆ ಸೋಲು, ಮತ್ತೊಮ್ಮೆ ರಾಮನಗರದಲ್ಲಿ ಕೂಪನ್ ಕಾರ್ಡಿಂದ ಅಲ್ಲೂ ಕಾಂಗ್ರೆಸ್ನವರು ಕುತಂತ್ರದಿಂದ ಸೋಲಾಗಿರೋದೇ ಹೊರತು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರ ಸೋಲಲ್ಲ, ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಲ್ಲ. ಅದು ಖಂಡಿತವಾಗಿ ಈ ಸತಿ ಚನ್ನಪಟ್ಟಣದಂತೆ ಅವ್ರನ್ನ ಖಂಡಿತವಾಗಿ ನೂರಕ್ಕೆ ನೂರಕ್ಕೆ ನೂರರಷ್ಟು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕೈ ಹಿಡಿತೀವಿ. ನಮ್ಮ ಚನ್ನಪಟ್ಟಣದ ಶಾಸಕರನ್ನಾಗಿ ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಕಳಿಸ್ಕೊಡ್ತೀವಿ ಅವ್ರನ್ನ.